ನಮಸ್ಕಾರ ವೀಕ್ಷಕರೇ, ನಮ್ಮ Challakere ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ. ನಾಯಕನಹಟ್ಟಿ ಪಟ್ಟಣದ ಕನಕ ಮಹಿಳಾ ಸ್ವಸಹಾಯ ಸಂಘದ ವತಿಯಿಂದ ಆಯೋಜಿಸಿದ್ದ ಕನಕ ಜಯಂತ್ಯುತ್ಸವ ವಿಜೃಂಭಣೆಯಿಂದ ಜರುಗಿತು. ಕನಕ ಮಹಿಳಾ ಸಂಘದ ಸದಸ್ಯೆ ವಿಜಯಮ್ಮ ಮಾತನಾಡಿ, ಕನಕದಾಸರು ದೇಶ ಕಂಡ ಶ್ರೇಷ್ಠ ದಾರ್ಶನಿಕರು, ಸಮಾನತೆಯ ಕನಸು ಕಂಡವರು, ಮನಸ್ಸುಗಳ ಶುದ್ಧೀಕರಣಕ್ಕೆ ಜಾಗೃತಿ ಮೂಡಿಸಿದವರು, ಒಬ್ಬ ಕವಿಯಾಗಿ, ಭಕ್ತನಾಗಿ, ಚಿಂತಕರಾಗಿ ಆದರ್ಶ ಬದುಕು ನಡೆಸಿದವರು ಎಂದು ಹೇಳಿದ್ದಾರೆ. ನಂತರ ಸದಸ್ಯೆ ಲಲಿತಮ್ಮ ಮಾತನಾಡಿ, ಕನಕದಾಸರು ವ್ಯವಸ್ಥೆಯಿಂದ ಅವಮಾನಕ್ಕೆ ಒಳಗಾದವರು. ಸಂಸ್ಕೃತ ಬಲ್ಲವರಿಗೆ ಮಾತ್ರ ಗೌರವ ಸಿಗುತ್ತಿದ್ದ ಕಾಲದಲ್ಲಿ ತನ್ನ ಆದರ್ಶ ಮಾರ್ಗದಲ್ಲಿ ವ್ಯಾಸರಾಯರ ಮನಗೆದ್ದವರು, ಶ್ರೀಕೃಷ್ಣನ ದರ್ಶನ ಪಡೆಯುವ ಮೂಲಕ ಸರ್ವಶ್ರೇಷ್ಠ ಎನಿಸಿಕೊಂಡವರು. ಕನಕದಾಸರ ಆದರ್ಶ ಚಿಂತನೆಗಳನ್ನ ಎಲ್ಲರೂ ಪಾಲನೆ ಮಾಡಬೇಕು ಎಂದು ತಿಳಿಸಿದ್ದಾರೆ. ಕನಕದಾಸರ ಭಾವಚಿತ್ರವನ್ನು ಅಲಂಕರಿಸಿ ವಾದ್ಯಗಳೊಂದಿಗೆ ಪಟ್ಟಣದ ಪ್ರಮುಖ ರಸ್ತೆಗಳಲ್ಲಿ ಮೆರವಣಿಗೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಕನಕ ಮಹಿಳಾ ಸ್ವಸಹಾಯ ಸಂಘದ ಸದಸ್ಯರಾದ ಲಲಿತಮ್ಮ, ಕಾವ್ಯ, ಜ್ಯೋತಿ, ಲಕ್ಷ್ಮಿ, ಮೀನಾಕ್ಷಿ, ಸುಮಾ, ಗಂಗಮ್ಮ, ಆಶಾ, ಗೌರಮ್ಮ, ಚಂದ್ರಕಲಾ, ಪದ್ಮ, ಅನ್ನಪೂರ್ಣಮ್ಮ, ಮಂಜುಳಾ, ಅನಿತಾ, ಗೀತಾ, ನಿರ್ಮಲಾ, ಶಾಂತಾ, ಮೀನಾಕ್ಷಿ, ಚನ್ನಕೇಶವ ಸ್ವಾಮಿ ಸೇವಾ ಸಮಿತಿಯ ಅಧ್ಯಕ್ಷ ಕಾಳಪ್ಪ, ಉಪಾಧ್ಯಕ್ಷ ಗುರುಸ್ವಾಮಿ, ಕಾರ್ಯದರ್ಶಿ ತಿಪ್ಪೇಸ್ವಾಮಿ, ಸೋಮಶೇಖರಪ್ಪ, ಮಹಾಂತೇಶ್, ಮುನಿಯಪ್ಪ, ಮಂಜುನಾಥ್, ಬೆಸ್ಕಾಂ ಸಿಬ್ಬಂದಿ ಸುಧಾಕರ್ ಇನ್ನು ಮುಂತಾದವರು ಹಾಜರಿದ್ದರು.
ಒಂದು ವರ್ಷದಿಂದ ಮಾಡ್ತಾ ಇದ್ದೀವಿ. ಎಲ್ಲರೂ ವಾರ ವಾರ ಒಂದು 100 ರೂಪಾಯಿನ ಕಟ್ತಾ ಇದ್ದಾರೆ. ಮತ್ತೆ ಈಗಾಗಲೇ 2 ಲಕ್ಷ 3 ಲಕ್ಷ ಚಿಲ್ಲರೆ ಆಗಿದೆ ಅಮೌಂಟು. ಉಳಿತಾಯನೇ ಜಾಸ್ತಿ ಆಗಿದೆ. ಅದರಲ್ಲಿ ಎಲ್ಲರೂ ಆದಾಯ ಬರ್ತಕ್ಕಂಥ ಚಟುವಟಿಕೆಗೆ ಅವರೆಲ್ಲ ಹೆಣ್ಮಕ್ಳು ತಗೊಂಡು ಅದನ್ನು ಜಾಸ್ತಿ ಮಾಡ್ತಾ ಇದ್ದಾರೆ. ಮತ್ತೆ ಇನ್ನು ನೆಕ್ಸ್ಟ್ ಮುಂದಿನ ವರ್ಷಕ್ಕೆ ಇನ್ನೂ ಜಾಸ್ತಿ ಮಾಡ್ಬೇಕಂತ ಉಳಿತಾಯ ಎಲ್ಲರೂ ಅಂದ್ಕೊಂಡಿದ್ದಾರೆ. ಇನ್ನು ಹೆಚ್ಚಿನ ಜನಸಂಖ್ಯೆಗೂ ಮಹಿಳೆಯರು ನಾವು ಸೇರ್ತೀವಿ ಅಂತಲೂ ಹೇಳಿದ್ದಾರೆ. ಈ ಒಂದು ಕನಕ ಮಹಿಳಾ ಸ್ವಸಹಾಯ ಸಂಘನ ಯಶಸ್ವಿಯಾಗಿ ಮತ್ತೆ ಚೆನ್ನಾಗಿ ನಡೆಸ್ಕೊಂಡು ಹೋಗ್ಬೇಕಂತ ಎಲ್ಲರೂ ಆಶಾವಾದಿಯಿಂದ ನಾವು ಹೇಳ್ತಾ ಇದ್ದಾರೆ.
ಕನಕ ಮಹಿಳಾ ಸ್ವಸಹಾಯ ಸಂಘವನ್ನು 11 ತಿಂಗಳಾಗಿತ್ತು ಇವತ್ತು ಏರ್ಪಡಿಸಿ. ಚೆನ್ನಕೇಶವ ದೇವಸ್ಥಾನದ ಪ್ರಯುಕ್ತ ಎಲ್ಲರೂ ಉಪವಾಸ ಇರೋದ್ರಿಂದ ಹೋದ ಶನಿವಾರನೇ ಹಬ್ಬವನ್ನು ಆಚರಿಸಬೇಕಾಗಿತ್ತು. ಅದಕ್ಕೆ ಹಿಂದುತವಾಗಿ ಇವತ್ತು ಎಲ್ಲ ರಜೆಗಳು ಇರೋದ್ರಿಂದ ಇವತ್ತು ಕನಕ ಸ್ವಸಹಾಯ ಸಂಘದಿಂದ ಕನಕ ಜಯಂತಿಯನ್ನು ಆಚರಿಸಲಾಗಿದೆ. ಎಲ್ಲ ಮಹಿಳೆಯರು ಕನಕ ಸಂಘದ ದುಡ್ಡು ಉಳಿಸ್ಬೇಕು ಅನ್ನೋ ಉದ್ದೇಶ ಏನಿಲ್ಲ. ಎಲ್ಲರೂ ಸಾಂಸ್ಕೃತಿಕ ಇದು ಪರಂಪರೆಯನ್ನು ಆಚರಿಸ್ಕೋಸ್ಕರ, ಜಯಂತಿ ಆಚರಿಸೋಕ್ಕೋಸ್ಕರ ನಮ್ಮ ಹಿಂದೆ ಪುರುಷರು ಎಲ್ಲ ಸಹಕಾರ ಇರೋದ್ರಿಂದ ನಮ್ಮ ಮಹಿಳೆಯರು ಇಷ್ಟು ಸಾಹಸವಾಗಿ ನಡೀಲಿ ಅಂತ ಹೇಳಿದ್ರು.